Jungle. Audio Jungle.
Sir, ಒಂದು ಎರಡು ನಿಮಿಷ, ನೀವು ಒಂದು ನಿಮಿಷ.
ವಿಶ್ವನಾಥ್ ರೆಡ್ಡಿ ದರ್ಶನಪುರ ಸಾಹೇಬರಿಗೆ, ವಿಶ್ವನಾಥ್ ರೆಡ್ಡಿ ದರ್ಶನಪುರ ಸಾಹೇಬರಿಗೆ.
ಸರ್, ಯಾರು ಮಾತಾಡ್ಬಿಡಿ ಸರ್.
ಇಂದು ಬಾಪುಗೌಡ ನಗರದ ನಮ್ಮ ಎಲ್ಲ ಈ ಒಂದು ಬೃಹತ್ ನಗರದ ಎಲ್ಲ ನಿವಾಸಿಗಳು ಇಂದು ನಾವೆಲ್ಲ ಈ ಒಂದು ಸಹಕಾರ ರತ್ನ ಪ್ರಶಸ್ತಿ ಪಡೆದ ಕಾರಣ ಈ ಒಂದು ಸಾಯಂಕಾಲ ಸಂಜೆಯ ಹೊತ್ತಿನಲ್ಲಿ ನಮಗೆ ಸನ್ಮಾನ ಒಂದು ಮಾಡಿದ್ದು ಭಾಳ ಸಂತೋಷ ಅನ್ನಿಸುತ್ತದೆ. ಯಾವಾಗಲೂ ನಾವು ಒಟ್ಟಿಗೆ ಇರುತ್ತೇವೆ. ಇದೇ ರೀತಿ ನಾವು ಎಲ್ಲರೂ ಕೂಡಿ ಮುಂದೆ ಹೋಗೋಣ. ಇನ್ನು ಎಲ್ಲರೂ ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ಬೆಳೀಲಿ, ಅವರಿಗೂ ಕೂಡ ನಾವು ಮಾರ್ಗದರ್ಶಕರಾಗಿ ಇರ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ಒಂದು ಎರಡು ಮಾತು.